ರಾಜ್ಯ ಸರ್ಕಾರಿ ಆದೇಶದಲ್ಲಿ ಇರುವಂತೆ ನಿವೃತ್ತಿ ಅಥವಾ ಸೇವೆಯಲ್ಲಿದ್ದಾಗ ಮೃತರಾದ ಸರ್ಕಾರಿ ನೌಕರರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಹೇಗೆ ಲೆಕ್ಕಾಚಾರ ಮಾಡುವುದು ಅನ್ನೋದರ ಬಗ್ಗೆ ಸರ್ಕಾರಿ ಆದೇಶದಲ್ಲಿ ಹೇಗಿದೆ ಅಂತ ನೋಡ್ತಾ ಬಂದರೆ, ಅದಾದ ಮೇಲೆ ನಾವು ಇದನ್ನು ಕ್ಯಾಲ್ಕುಲೇಟ್ ಕೂಡ ಮಾಡೋಣ. ಹಾಗಾಗಿ ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ದರು. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಅಪ್ಡೇಟನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇದರಲ್ಲಿ ನಾವು ಮೂರು ಇಂಪಾರ್ಟೆಂಟ್ ಅಂಶಗಳನ್ನು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ದಿನಾಂಕ 1/7/2022ರಂದು ಇದ್ದ ಮೂಲ ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ ಎಷ್ಟಿದೆ ಅನ್ನೋದರ ಬಗ್ಗೆ ನಿಮಗೆ ಗೊತ್ತಿರಬೇಕಾಗುತ್ತೆ. ಓಕೆ, ಜುಲೈ 1, 2022ರಲ್ಲಿ. ಅದಾದ ಮೇಲೆ ಆ ಒಂದು ಬೇಸಿಕ್ಗೆ ನಾವು 31% ತುಟ್ಟಿ ಭತ್ಯೆಯನ್ನು ತಗೋಬೇಕಾಗುತ್ತೆ. ಓಕೆ, 2022ರಲ್ಲಿ ಇದ್ದಂಥ ನಿಮ್ಮ ಬೇಸಿಕ್, ಆ ಒಂದು ಬೇಸಿಕ್ಗೆ 31% ತುಟ್ಟಿ ಭತ್ಯೆ. ಅದಾದ ಮೇಲೆ 27.50ರಷ್ಟು ಫಿಟ್ಮೆಂಟ್ ಸೌಲಭ್ಯ. ಓಕೆ, 2022ರಲ್ಲಿ ನಿಮಗೇನು ಬೇಸಿಕ್ ಇದೆ, ಆ ಒಂದು ಬೇಸಿಕ್ಗೆ 27.50% ಫಿಟ್ಮೆಂಟ್ ಸೌಲಭ್ಯ ಅಷ್ಟು ತಗೊಂಡು, ಅದಾದ ಮೇಲೆ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಈ ಮೇಲಿನ ಓಕೆ ಮೂರು ಅಂಶಗಳ ಒಟ್ಟಾರೆ ಮೊತ್ತವು, ಓಕೆ, ಕನಿಷ್ಠ ಗರಿಷ್ಠ ಅದು ಆಲ್ರೆಡಿ ತಮ್ಗೆ ಗೊತ್ತಿದೆ. ಸೊ ನಾವು ಈ ಮೂರನ್ನು ಸೇರಿಸಬೇಕಾಗುತ್ತೆ. ಅದಾದ ಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಹೇಗೆ ಅದು ಅನ್ವಯ ಆಗಲಿದೆ ಅನ್ನೋದರ ಬಗ್ಗೆ. ಸೊ ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರರ ಫಲಾನುಭವಿ ಸಂದರ್ಭಾನುಸಾರ ದಿನಾಂಕ 1/8/2024ರಿಂದ ಪ್ರಸ್ತಾಪವಾಗತಕ್ಕದ್ದು. ಪರಿಷ್ಕೃತ ವೇತನ ಶ್ರೇಣಿಗಳ ಹಂಚಿಕೆ ಮತ್ತು ಅದರಲ್ಲಿ ವೇತನ ಹಾಗೂ ನಿವೃತ್ತಿ ವೇತನವನ್ನು ಕ್ರಮಬದ್ಧಗೊಳಿಸಿರುವ ಕುರಿತು ಸರ್ಕಾರದಿಂದ ಓಕೆ ನಿಯಮ ಮತ್ತು ಆದೇಶಗಳನ್ನು ಪ್ರತ್ಯೇಕವಾಗಿ ಹೊರಡಿಸಲಾಗುವುದು ಅಂತ ಹೇಳಿದ್ದಾರೆ. ಒಂದು ಬೇಸಿಕ್ ಕ್ಯಾಲ್ಕುಲೇಷನ್ ತಗೊಳ್ಳೋಣ ನಾವು. ಸೊ ಇಲ್ಲಿ ನಾವು ಒಂದು ಕ್ಯಾಲ್ಕುಲೇಷನನ್ನು ಮಾಡ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಿರ್ಬೋದು, 2022ರ ಪ್ರಕಾರ ಒಬ್ಬ ಸರ್ಕಾರಿ ನೌಕರರ ಬೇಸಿಕ್ ಪೇ ಬಂದುಬಿಟ್ಟು 11,779 ರೂಪಾಯಿ ಇದೆ ಅನ್ಕೋರಿ. ಇದಕ್ಕೆ ಆದೇಶದ ಪ್ರಕಾರ 31% ನಾವು DA ಅನ್ನು ತಗೋಬೇಕಾಗುತ್ತೆ. ಅದು ಬಂದುಬಿಟ್ಟು 3,651 ರೂಪಾಯಿ. ಅದಾದಮೇಲೆ ಫಿಟ್ಮೆಂಟ್ 27.5%ನ್ನು ತಗೊಳ್ಳೋಣ. ಅದು ಬಂದುಬಿಟ್ಟು 3,239 ರೂಪಾಯಿ. ಅದಾದ ಮೇಲೆ ಈಗ 1/8/2024ರ ಪ್ರಕಾರ DA ಬಂದುಬಿಟ್ಟು 8.5% ಆಗಿದೆ. ಅದು ಬಂದುಬಿಟ್ಟು 1,586. ಸೊ ಟೋಟಲ್ ಬಂದುಬಿಟ್ಟು 20,255 ರೂಪಾಯಿ ಆಗುತ್ತೆ.
ಈಗ ನಾವು ಆದೇಶದ ಪ್ರಕಾರ ಅಂದರೆ ಬೇಸಿಕ್ ತೊಗೋಬೇಕು, ತುಟ್ಟಿ ಭತ್ಯೆ ಮತ್ತು ಫಿಟ್ಮೆಂಟ್ ತೊಗೊಂಡು ಟೋಟಲ್ ಮಾಡಬೇಕಾಗುತ್ತೆ. ಅದಕ್ಕೆ ಮತ್ತೆ ಈಗ ಹೊಸ ಡಿಎನ್ನು ಆ್ಯಡ್ ಮಾಡಿದ್ದೀವಿ, ಅದಕ್ಕೋಸ್ಕರ ಅದು ಟೋಟಲ್ 20,255 ಆಗಿದೆ. ಅದೇ ಥರ ಮತ್ತೊಂದು 12,427 ರೂಪಾಯಿಯನ್ನು ತೊಗೊಳ್ಳೋಣ. ಅದಕ್ಕೆ 31% DA, 27.5% fitment add ಮಾಡಿ ಹೊಸ ಡಿಎನ್ನು ಆ್ಯಡ್ ಮಾಡಿದರೆ ಟೋಟಲ್ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಲೆಕ್ಕ ನಿಮ್ಮ ಮುಂದೆ ಇದೆ. ಅದೇ ಥರ 29,442 ರೂಪಾಯಿ ಒಂದು ತೊಗೊಳ್ಳೋಣ. ಅದಕ್ಕೆ 31% DA, 27.5% fitment, ಹೊಸ ಡಿಎನ್ನು ಆ್ಯಡ್ ಮಾಡಿದರೆ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ವಿಡಿಯೋ ಇಷ್ಟ ಆದಲ್ಲಿ please like, share and subscribe. Thank you.